ಅಲ್ಲ, ಮೊದಲನೇ ವಿಡಿಯೋನೇ ಈ ಥರ ಆಗ್ಬಿಟ್ರೆ ಮತ್ತೆ ನಂಗೆ ನೆಕ್ಸ್ಟ್ ವಿಡಿಯೋ ಮಾಡೋಕ್ಕೆ ಮನ್ಸಿಗೆ ತುಂಬಾ ಬೇಜಾರಾಗುತ್ತೆ. ಅಲ್ಲಪ್ಪ ದಾಸಪ್ಪ, ನಾನು ಚಾನಲಲ್ಲಿ ಬಂದು ಕಮೆಂಟ್ ಹಾಕೋಕ್ಕೆ ಇವಾಗ ತಾನೇ ನೀನು ಚಾನಲ್ ಓಪನ್ ಮಾಡ್ಕೊಂಡಿದ್ಯಲ್ಲ, ಗ್ರೇಟ್. ನಾನೆಲ್ಲೋ ನಿನಗೆ ಶತ್ರು ಅಂತ ಅನಿಸ್ತೈತೆ. ಎಲ್ಲೋ ನೀನು ಆಸ್ತಿನೋ ಮನೆನೋ ಏನೋ ಹಾಕ್ಕೊಂಡಿರ್ಬೇಕು. ಹ್ಞೂ, ಅದಕ್ಕೆ ನನಗೋಸ್ಕರ ಹೊಸ ಅಕೌಂಟ್ ಓಪನ್ ಮಾಡಿ ಜಸ್ಟ್ ಇವತ್ತೇ ಬಂದಿದೆಯಲ್ಲ ನೀನು, ಏನು ಹೇಳೋದು? ನೀನು ಚಪ್ಪಲಿ ಕಮೆಂಟ್ ಹಾಕ್ಬಿಟ್ರೆ ನನಗೇನು ಮೈಯೆಲ್ಲ ಹುಣ್ಣಾಗುತ್ತಾ ಅಥವಾ ನನಗೇನು ಕೆಟ್ಟದಾಗುತ್ತಾ? ಏನೇನೂ ಆಗಲ್ಲ ನನಗೆ. ನಾನಿನ್ನೂ ಖುಷಿಯಾಗೇ ಇರ್ತೀನಿ, ಗೊತ್ತಾಯ್ತಾ? ನಿನ್ನ ಹತ್ರ ಚಪ್ಪಲಿ ಜಾಸ್ತಿ ಇದ್ದರೆ ನಿಮ್ಮ ಅಪ್ಪನ ತಲೆ ಮೇಲೆ, ನಿಮ್ಮ ಅಮ್ಮನ ತಲೆ ಮೇಲೆ, ನಿನ್ನ ಹೆಂಡತಿ ತಲೆ ಮೇಲೆ, ನಿನ್ನ ಮಕ್ಕಳ ತಲೆ ಮೇಲೆ, ಇಷ್ಟು ಜನ ತಲೆ ಮೇಲೆ ಚಪ್ಪಲಿ ಇಟ್ಟು ಪರ್ಕೆ ಏನಾದರೂ ಇದ್ದರೆ ಹೋಗಿ ಪಟ ಪಟ ಅಂತ ಹೊಡಿ. ನಿನ್ನ ಹೋಗ್ತಾಗ ಅಷ್ಟು ಬೆಂಕಿ ಹಾಕ. ನಾನು ದಿನ ಬೈತಾ ಇರ್ತೀನಿ, ನೀನು ಹೊಸ ಚಾನಲ್ ಕ್ರಿಯೇಟ್ ಮಾಡ್ಕೊಂಡ್ಬಂದು ಕಮೆಂಟ್ ಹಾಕ್ತಾನೆ ಇರು, ಸರಿನಾ?
ದೀಪಾವಳಿ ದೀಪಾವಳಿ ಲೀಲಾವಲಿ. ಓ ಎಚ್ಚನ ಎಚ್ಚ ಚುಡಿತಾತೈತ ಹಾ ಚಿಚು ಬಣ್ಣ ನೋಡಿ ಎಚ್ಚನ ಅಂತದೆ. ಹ್ಞೂ ತನವಿನ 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 ಅಂತದೆ. ಚಿಚು ಬತ್ತಿ ಚಿಚು ಬತ್ತಿ.
ಏ ಮುದ್ಗಂಡ, ಹುಷಾರು ಹುಷಾರಾಗಿ ಹೊಡಿಯೋ,
ಚಿಚು ಬತ್ತಾತ ಚಿಚು ಬಣ್ಣ.
ಹುಷಾರಾಗಮ್ಮ, ದೂರ ದೂರ ನಿಂತ್ಕೋಬೇಕು.
ಓ ದೂರ ನಿಂತ ನಿನ್ನೆ ನಮ್ ಸಾವಿತಮ್ಮನ್ ಚೆನ್ನಾಗಲ್ಲ.
ಏನೋ ಓ ಎಲ್ಲಮ್ಮ ನನ್ನ ಆತ. ಹ್ಞೂ
ದೀಪಾವಳಿ ದೀಪಾವಳಿ.
ಏನ್ ಮಾತಾವ್ರಿ ಎಲ್ಲಾನು?
ಏನಮ್ಮ ಮಾತಾವ್ರೆ?
ಏಯ್, ಏನೋ ಮಾಡ್ತಾ ಇದೆಯಾ ಇಲ್ಲಿ? ಕಸ ಗಿಸ ಗುಡಿಸ್ತೀರಾ?
ನಾನು ಪಟಾಕಿ ಅಂತೇನೆ.
ಏಯ್, ಪಾತ್ರೆ ತೊಳಿ ಬಾರೆ.
ಬನ್ನಿ ಬನ್ನಿ ಅಕ್ಕ.
ಏ ವಾಣಿ, ಆ ಮಗು ಎಸ್ ಮಾಡಿದ ಪಾತ್ರೆ ತೊಳಿತದಮ್ಮ, ಅದೇನು ಹಂಗೆ ಹೇಳ್ತಾ ಇದೆಯಾ? ಓ ತಾತ ತಾತ, ಹ್ಞೂ ನಾನೇ ತಾತನು ಇಲ್ಲಿದ್ದೀನಿ. ಅಲ್ಲ, ಆ ಮಗು ಮೇಲೆ ನೀನು ಪಾತ್ರೆ ತೊಳಿ ಕಸ ಗುಡಿಸು ಅಂತ ಹೇಳ್ತಾ ಇದೆಯಲ್ಲ, ಇದು ಯಾವ್ದಿದು? ಆ ಮಗುಗೆ ಏನು ಕೆಲಸ ಮಾಡೋಕತ್ತದಮ್ಮ ಇವತ್ತು ಹಬ್ಬ? ಅಯ್ಯೋ, ಏನೋ ಕೈಲಾದ ಕೆಲಸ ಮಾಡಬೇಕು ತಾತ. ಏನ್ ಬೇಡ, ನೀ ಕೆಲಸ ನೀನು ನೋಡೋಗು. ಹ್ಞೂ, ಬಂಗಾರ ಇತ್ತು ಆ ಮನ್ಯಾಗ, ಅದನ್ನ ಹಾಳು ಮಾಡಿಬಿಟ್ಲು. ಅಯ್ಯೋ ಪಾಪದವಳು. ದೇವಸ್ಥಾನದಾಗ ದೇವ್ರ ಮೇಲೆ ಹೂವು ಇದ್ದಂಗಿತ್ತು ಮಗು, ಅದಕ್ಕೂ ಕಲ್ಲಾಕ್ಬಿಟ್ರು ಪಾಪ ಮಗು. ಅಯ್ಯ ಯಾ ಸುನೀತಾ, ಸುನೀತಾ, ಏನ್ ಮಾವ ನಿನ್ಕಂತೂ ಏನು ಕೆಲಸ ಇಲ್ಲ, ನಮಗೂ ಏನು ಕೆಲಸ ಇಲ್ಲ. ಹ್ಞೂನಮ್ಮ, ಬೆಟ್ಟಗಳು ಕಟ್ಟು ಗುಡುಗಳು ಮಾಡ್ತಾ ಇದೆಯಾ? ಹ್ಞೂ, ಹನ್ನೊಂದು ಬೆಟ್ಟ ಬೀಸ್ಬಿಟ್ಟಂತೆ. ಏನ್ ಹೇಳು, ನನ್ನ ಕೆಲಸ ಅದೇ. ಹ್ಞೂ, ಕೆಲಸ ಅದೇ ಕೆಲಸ. ಅಲ್ಲ, ಆ ಮಗು ಕೈಲಿ ಪಾದ ಗುಜು ಹೋಗಾದ್ರ ಗುಜು ಇವೇ ನೀ ಮಾತಾಡ್ದ ಎಳೆ ಮಗು ಕೈಲಿ ಬಂಗಾರ ಆ ಮನೆಗಿತ್ತು ಮಗು, ಅದಕ್ಕೂ ಕಲ್ಲಾಕ್ದೆ. ಇವಾಗ ಇಲ್ಲಿ ನಮ್ದೇ ಆಗಿರಾಗ ಬಿಡ್ತಾ ಇಲ್ಲ, ಎಲ್ಲಿರ್ಬೇಕಾ ಮಗು? ನೋಡ್ ಮಾವ, ಇವಾಗ ಹೆಂಗೂ ಬಂದಿದ್ಯಾ ನೀನು, ಒಳ್ಳೆ ಕೆಲಸ ಮಾಡಿದ್ಯಾ. ಕರ್ಕೊಂಡೋಗಿ ಅಲ್ಲಿ ನಮ್ಮ ಅಕ್ಕನ ಹತ್ರ ಬಿಟ್ಬಿಡೋಗು. ಇನ್ನೊಂದ್ಸತಿ ಏನನ ಅವಳು ನಿಮ್ಮ ಸುತ್ತಿಗೆ ಬಂದವಳಂದ್ರೆ ಗಾಚಾರ ಬಿಡಿಸ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಹೋಗಿ ಬಿಟ್ಬಿಟ್ಟು ಬಂದ್ಬಿಡೋಗು. ನಿಂಗೆ ಭಗವಂತ ಒಳ್ಳೇದು ಮಾಡ್ತಾನೆ. ಹೋಗ್ ಮಾವ, ಹೋಗ್ ಮಾವ, ಕರ್ಕೊಂಡು ಹೋಗ್ ಮಾವ. ನಾನು ಕರ್ಕೊಂಡು ಹೋಗಲ್ಲ, ನಾನು ಕರ್ಕೊಂಡು ಹೋಗಲ್ಲ ಅಂದ್ರೆ ಕರ್ಕೊಂಡು ಹೋಗಲ್ಲ. ನೀವು ಮಾಡಿರೋ ಕೆಲಸಕ್ಕೆ ನಾನು ಕರ್ಕೊಂಡು ಹೋಗ್ಬೇಕಾ? ಆಗಲ್ಲ. ನೀನು ಮಾಡಿರೋ ಕೆಲಸಕ್ಕೆ ನಾನು ಕರ್ಕೊಂಡೋಗಿ ಮಗುನ ಬಿಡ್ಬೇಕಾ? ನೋಡ, ನೀನು ಮಾಡಿರೋ ತಪ್ಪು ನೀನೇ ಸರಿ ಮಾಡು. ಮಗುನ ಕರ್ಕೊಂಡೋಗಿ ಸಾವಿತ್ರಮ್ಮನಿಗೆ ಒಪ್ಪಿಸ್ಬಿಟ್ಟು ಬಂದ್ಬಿಡೋಗು. ಹಾಂ, ಇಲ್ಲ ಮಾವ, ನಾನು ಹೋಗಲ್ಲ ಮಾವ, ನಾನು ಹೋಗಲ್ಲ.
ಏನೋ ಆಗಿದ್ದಾಗೋಯ್ತು ತಪ್ಪು, ನಾನು ಹೋಗಲ್ಲ. ಆದ್ಮೇಲೆ ನೀನು ಇಷ್ಟನಮ್ಮ, ನನಗೇನು ತಿಳಿದು ನಾನು ಹೋಗಲ್ಲ, ನಾನು ಹೋಗೋನಲ್ಲ. ಈ ಮಗುನ ಸುಧಾರ್ಸಕ್ ನನ್ನ ಕೈಲಿ ಆಗ್ತಾ ಇಲ್ಲಮ್ಮ ಬಾ. ಅದೇ ನಿನ್ನ ಹಣೆ ಬರನಮ್ಮ, ನನಗೆ ಅದಕ್ಕೆ ಸಂಬಂಧ ಇಲ್ಲ, ನಿನ್ನ ಹಣೆ ಬರ. ಬಂಗಾರ ಹಂಗೆ ತುಕ್ಕಂದನು ಹೊಟ್ಟೆಗಿನ ಕೂಳು ಕದಲ್ದಿರ ಅದನ್ನ ಹಾಳು ಮಾಡಿ ಕೂಲ್ಸ್ದೆ ನಿನಗಂತೂ ಒಳ್ಳೇದಾಗಲ್ಲ. ಹೋಗು ಹೋಗತ್ತೆ, ಎಲ್ಲ ನಾಶ ಬೈಕೊಳ್ದು ನನ್ನ ಮಗನಿಗೆ ಇನ್ನೊಂದು ಮದುವೆನ ಮಾಡ್ತೀನಿ. ಅದೇನು ಮಗ ಹಿಂಗಂತ ಇದೆಯಾ? ಇನ್ನೇನು ಮಾಡಿ ನೀನು? ಯಾರಿಗೆ ಬೆಲೆ ಕೊಡ್ತಾ ಇದೀಯ ಹೇಳು, ಯಾರಿಗೆ ಬೆಲೆ ಕೊಡ್ತಾ ಇದೀಯಾ? ಆಟ ಆಡ್ಕೊಂಡಿರಮ್ಮ, ಬರ್ತೀನಿ ನಾನು ನಿಂಗೆ ತಿಂಡಿ ತಗೊಂಡು. ಹಾಂ, ಅವ್ರಿಗೆ ಯಾರು ತೊಂದರೆ ಕೊಡ್ಕೊಟ್ ನೀನು?
ಇಲ್ಲ ತಾತ, ಊಟ ಹಾಕೊಡು ನಮ್ಗೆ, ಊಟ ಹಾಕೊಡು.
ಹೋಗ್ಬಿಡು, ಜೀವನ ಸಾಧಕ ಆಗೋಯ್ತು. ಅವ್ರ ಮಗನ ಮುಚ್ಚೋಗ. ಹೋಗ್ಸರ ನಡಿಯೇ, ಕಸ ಗುಡ್ಸ್ಕೊಂಡಿಯೇ ನಡಿ.
ಕೂತೀನಿ ಕೂತೀನಿ.
ಲೇ ದೇವಸ್ಥಾನಕ್ಕೆ ಹೋಗೋಣ ಜಾನು, ನಾನು ನೀನು.
ಓ ಬರ್ತೀನಕ್ಕ ನಾನು ದೇವಸ್ಥಾನಕ್ಕ. ಯಾವ ದೇವಸ್ಥಾನಕ್ಕ? ನಾಗಪ್ಪನ ದೇವಸ್ಥಾನಕ್ಕ?
ಇಲ್ಲ ಇಲ್ಲ, ಬೇರೆ ದೇವಸ್ಥಾನಕ್ಕೆ ಬತ್ತೀಯಾ?
ಓ ಬರ್ತೀನಿ ಬರ್ತೀನಿ.
ಇರು, ಬ್ಯಾಗ್ ಎತ್ಕೊಂಬತ್ತೀನಿ, ಇರು ಹೋಗೋಣ.
ಐ ದೇವಸ್ಥಾನಕ್ಕೆ ಹೋಗ್ತೀನಿ ನಾನು, ದೇವಸ್ಥಾನಕ್ಕೆ ಹೋಗ್ತೀನಿ ನಾನು.
ನಡಿ ಹೋಗೋಣ. ದೂರ ಇರೋದು ನಡಿಯೋಕ್ಕಾತೈತಾ ನಿಂಕ?
ಓ ನೆರಚಿನಕ್ಕ?
ಹ್ಞೂ ಸರಿ ನಡಿ. ಅಲ್ಲಿಗೆ ಹೋಗ್ಬಿಟ್ಟು ನಡಿಯೋಕ್ಕಾಗಲ್ಲ ಅಂದ್ರೆ ಅಷ್ಟೇ ಹೊಡಿತೀನಿ ನಿಂಕ.
ಇಲ್ಲ ಇಲ್ಲ, ನೆರಚಿನ ನಾನು.
ಹ್ಞೂ ನಡಿ.
ವಾಣಿ ಅಕ್ಕ ಬಾ ಬಾ.
ಇವಳೊಬ್ಳು ನನ್ನ ಪ್ರಾಣ ತಿಂತಾಳೆ. ಲೇ ಬ್ಯಾಗ್ ಸರಿಯಾಗಿ ಇಟ್ಕೊಳ್ಳೆ.
ಇದಾನಿದ್ದೀನಿ ಬಾ.
ನಡಿ.
ಎಷ್ಟು ದೂರ ಅಕ್ಕ ದೇತನ ಊರಾಗ? ನಮ್ಮ ನಾಗಪ್ಪನ ದೇತನ ಇಷ್ಟು ದೂರ ಇಲ್ಲ ಅಕ್ಕ, ಹತ್ತಿರಾನೆ. ಹ್ಮ್ ನಮ್ ಗುಣಪ್ಪನೇ ಯಾಕಂದ್ರೆ ಹೊರ್ತದ ನನ್ನ.
ಓ ನಿಮ್ ಗುಂಡಪ್ಪನ ಎತ್ಕೊಂಡಂತ ಇದ್ ನನ್ನ ಕೈಲಿ ಆಗಲ್ಲ ನೀನು ಎತ್ಕೊಂಡೋಗಕ್ಕೆ. ನನ್ನ ಮನೆ ಹತ್ರನೇ ಹೇಳಿದ್ನಿ ತಾನೇ ನಡ್ಕೊಂಡು ಹೋಗ್ಬೇಕು ಅಂತ.
ಇಲ್ಲ ಇಲ್ಲ, ನನ್ ಕೈಲ ತಾಳ ನೋತಾಳಕ್ಕ.
ಹ್ಞೂ ನಡಿ ಮತ್ತೆ.
ಇಲ್ಲ, ಎಷ್ಟು ದೂರ ಅಕ್ಕ?
ಇಲ್ಲ ಐತೆ ಬಾರೆ. ರಾಮಣ್ಣ ನೀನು ಚೆನ್ನಾಗಿ ನೋಡ್ಕೊಂತ ಇದ್ನಾ?
ನಮ್ಮನ್ನು ಅದಿತೆಂತರನ್ನು ತೇಯಿ ತೆತಾನಕ್ಕನು ಹ್ಮ್ ಹ್ಮ್ ಚಾಬಿತಮ್ಮನು ಗುಣಮ್ಮನು ಶಿವಪ್ಪ ತಾತ ಎಲ್ಲರೂ ನನ್ನ ಚೆನ್ನಾಗೆ ನೋಡ್ಕೊಂತ ಇದ್ರು. ಹ್ಮ್ ಅದೇ ನಿಮ್ಮಮ್ಮನ ಅವಳೆಲ್ಲ ಹಾಳಾದವಳು ಹಾಳು ಮುಂದೆ. ಹ್ಮ್ ಅವಳಿಂದ ನನ್ನ ಜೀವನ ಹಿಂದಾಗೋಯ್ತು. ನಾನು ನಾನಿ ಹಂಗಿದ್ದೆ, ನಾನಿ ನಾನಿ ಇದ್ದಂಗೆ. ಹ್ಮ್ ನಿಮ್ಮಮ್ಮನ ಹಾಳಾದವಳು ಅವಳೆಲ್ಲ, ಅವಳು ಬನ್ನಿ ನನ್ನ ಜೀವನನ ಹಾಳೇ ಮಾರಿಬಿಟ್ಟವಳೆ ಪಾಪೋದವಳು. ಹ್ಮ್ ಅವಳಿಗಂತೂ ಒಳ್ಳೇದೇ ಅಲ್ಲ. ನಾಗಪ್ಪನ ನೋಕಂತಾನೆ ಬರು ಎಲ್ಲಾನು. ಹ್ಮ್ ನಾನು ಹೊಟ್ಟೆ ಮೇಲೆ ತಣ್ಣೀರ್ ಬಟ್ಟೆ ಹಾಕಿದ್ಲು, ನನ್ನ ತಲೆ ಮೇಲೆ ತೆಲ್ಲ ಹಾಕಿದ್ಲು. ಹ್ಮ್ ನಿಮ್ಮ ಅಮ್ಮನ ಬಾಯ್ಕ ಮುನ್ನಾಕ.
ಲೇ ಅದ್ಯಾಕ್ಲೆ ನಮ್ಮ ಅಮ್ಮನ ಹಂಗೆ ಬೈತಾ ಇದೆಯಾ?
ಹ್ಞೂ, ನಿಮ್ಮ ಅಮ್ಮನ ಹೇಳಿರೋದಲ್ಲೇ? ನಮ್ಮ ಅಮ್ಮನ ನೀವು ತಾಬಿ ತಮ್ಮನ್ ತಾತ ಬಿಟ್ಲು ಅಂತ ನಿಮ್ಮ ಅಮ್ಮನ ಹೇಳಿರೋದು. ಹ್ಮ್
ಇವಾಗ ಹೇಳ್ತಾವಳಲ್ಲ ನಮ್ಮ ಅಮ್ಮನ, ಅಲ್ಲ ಹೋಗಿ ನಾನು ಸುಮ್ ಸುಮ್ಮನೆ ಹೇಳಿದ್ದು ಅಂತ. ಹೋಗು ನೀನು ಸಾವಿತ್ರಮ್ಮನ ಹತ್ರ ಅಂತ.
ನಾನ್ಯಾಕ ಹೋಲೆ? ಹ್ಮ್ ನಿಮ್ಮ ಅಮ್ಮನ ಮಾಡಿರೋ ತಪ್ಪುತ ಅನ್ಭವಿಸಿ ಬಿಡು, ನಾನು ಇಲ್ಲ ಇರ್ತೀನಿ, ನಾನು ಹೋಲ್ಲ ನಾನು.
ಇಲ್ಲ ಹೋಗೆ ಹೋಗು.
ಇಲ್ಲ ಇಲ್ಲ, ನಾನು ಹೋಲ್ಲ. ಅಯ್ಯ ನರಿ ಹೋನ, ಅಯ್ಯ ನರಿ. ಹ್ಮ್ ನಿನ್ ತೋಪ ನನ್ನೇನ್ ಸುತ್ತಾಕಲ್ಲ. ಹ್ಮ್ ನರಿ ನರಿ, ದೇವಡವನ ಕಾಪಾಡ್ತಾನೆ.
ಬಲೆ ಮಾತ್ಕಂತ ಬಿಟ್ಟಿದ್ಯಲೇ.
ಮಾತು ತತ್ತಾನೆ ಇವತ್ತಿನ ಕಾಲದ ತಾಳ ಹಾಕಕ್ಕದು, ಇಲ್ಲ ಅಂದ್ರೆ ಓದ್ಬಿಟ್ಟಾರೆ. ನರಿ ನರಿ.
ವಾಣಿ
ಅದಾಡ ತೂತಾಡ್ ನೋರು.
ವಾಣಿ ಚೆನ್ನಾಗಿದೆಯಾ?
ಅವಳಿಗೆ ನೋಗ, ದೊಡ್ಡ ನೋಗ ಅವಳಿಗ, ಅವಳ ಅಮ್ಮನ್ಕ ಚೆನ್ನಾಗಿ ಅವರೇ. ಹ್ಮ್ ತಲೆ ಮೇಲೆ ಗುನ್ನೆ ತಕ್ಕುತ್ತ
ಹೈ, ಸುಮ್ಮನೆ ಇರ್ತೀಯ ಬಾಯಿ ಮುಚ್ಕೊಂಡು?
ಅಯ್ಯೋ, ನಾನು ಬಾಯಿ ಮುಚ್ಚಂದಿರಕ್ಕ, ನೀನು ನಿಮ್ಮ ಅಮ್ಮನ ಬಿಡ್ಬೇಕಲ್ಲ. ಹ್ಮ್.
ಏನು ಏನು ಹೇಳು? ಯಾಕೆ ಹಿಂದೆನೇ ಫಾಲೋ ಮಾಡ್ಕೊಂಡ್ ಬಂದೇನೋ? ಎಲ್ಲೋತಾಳಂತ? ಹಂಗೇನಿಲ್ಲ ವಾಣಿ, ಚೆನ್ನಾಗಿದ್ಯಾ? ಹ್ಞೂ, ಚೆನ್ನಾಗಿದ್ದೀನಿ.
ಹೇಳಿನಲ್ಲ ಆವಾಗೇನೆ, ಅವಳ್ಗ ಅವಳ ಅಮ್ಮನ್ಗ ಗುನ್ನೆ ತಕದು ತತ್ತೋಲ್ಲ ಅಂತ ತಿರ್ಗಾಡ್ತಿದ್ಯಾ, ಇದೆಯಾ ಅಂತ.
ನೀನು ಯಾಕೆ ಇವಾಗ ನನ್ನನ್ನು ಮಾತಾಡ್ಸಕ್ಕೆ ಬಂದಿರೋದು? ನಮ್ಮದು ಡೈವರ್ಸ್ ಕೋರ್ಟಾಗಿ ನಡೀತಾ ಇತ್ತಾನೆ? ಹಾಂ. ಅಲ್ಲ ವಾಣಿ, ನಮ್ಮ ಅಪ್ಪನೂ ಸತ್ತೋದ್ನು, ನಮ್ಮ ಅಕ್ಕನ ಪಾಡಿಗೆ ನಮ್ಮ ಅಕ್ಕನ ಜೀವನ ಮಾಡ್ತಾವಳೆ. ನಿನ್ನನ್ನು ಇಷ್ಟಪಟ್ಟು ಮದುವೆ ಆದರೆ ಇವತ್ತು ನೀನು ನನ್ನನ್ನು ದೂರ ತಳ್ತಾ ಇದೆಯಲ್ಲ, ಯಾಕೆ ವಾಣಿ? ಏನಾಯ್ತು ವಾಣಿ? ನೋಡುವ, ನಿನಗೆ ಬರೋ ಸಂಬಳದಾಗೆ ನಂಗೆ ಜೀವನ ಮಾಡೋಕ್ಕಾಗಲ್ಲ. ನಾನು ಹೇಳ್ದೆ ತಾನೇ ಇಪ್ಪತ್ತೈದು ಸಾವಿರದ ಬಾಡಿಗೆ ಮನೆ ಮಾಡು ಅಂತ. ಹಾಂ, ಅದ್ಯಾವುದೋ ಎಂಟು ಸಾವಿರದ ಬಾಡಿಗೆ ಮನೆ ಮಾಡಿಬಿಟ್ಟು ಇಷ್ಟೇ ಎಷ್ಟು ಮನೆ, ಅದು ತಿರ್ಗಕ್ಕಾಗ್ತಾ ಇಲ್ಲ, ಇದು ತಿರ್ಗಕ್ಕಾಗ್ತಾ ಇಲ್ಲ. ಹಾಂ, ದಿನೇ ದಿನ ನನ್ನ ಸಂಬಳ ಜಾಸ್ತಿ ಆಗ್ತೈತೆ, ನಾನು ಚೆನ್ನಾಗಿ ನೋಡ್ಕೊತೀನಿ. ಬಾವಣಿ, ಯಾಕೆ ವಾಣಿ ಹಿಂಗೆಲ್ಲ ಮಾಡ್ತಾ ಇದೀಯ ನೀನು? ನಾನು ಬರಲ್ಲ ಅಂದರೆ ಬರಲ್ಲ ಅಷ್ಟೇ. ನಿಮ್ಮ ತಾತನ ಸಿಕ್ಕಿದ್ನು ಹೇಳಿದ್ನು, ಜುಟ್ಟಿರ್ಕೊಂಡು ಎಳ್ಕೊಂಡು ಹೋಗ್ದಿರ ಅವಳ ಹತ್ರ ಕೇಳ್ಕೊಂತ ಇದೀಯ ನೀನು ಅಂತ. ನೋಡುವ, ನಮ್ಮ ತಾತನ ಇದಕ್ಕೆ ಸಂಬಂಧ ಇಲ್ಲ. ನನ್ನ ಇಷ್ಟ, ನಮ್ಮ ಅಮ್ಮನ ಇಷ್ಟ. ಸುಮ್ಮನೆ ನೀನು ಇಲ್ಲಿಂದ ಹೋಗು, ಮಾತಾಡ್ಸ್ಬೇಡ ನೀನು ನನ್ನನ್ನು. ಬಾವಣಿ, ಸಂಬಳ ಜಾಸ್ತಿ ಆದಮೇಲೆ ಚೆನ್ನಾಗಿ ನೋಡ್ಕೊತೀನಿ ಬಾವಣಿ. ಇಲ್ಲ ಇಬ್ಬರು ಕೆಲ್ಸಕ್ಕೆ ಹೋಗೋಣ ಬಾ. ಇಪ್ಪತ್ತೈದೇನು ಐವತ್ತು ಸಾವಿರದ ಬಾಡಿಗೆ ಮನೆಗಿರ್ಬೋದು ಬಾ. ನಾವು ಚೆನ್ನಾಗಿ ಲೈಫ್ ಲೀಡ್ ಮಾಡ್ಬೋದು ಬಾವಣಿ. ನನ್ನ ಮಾತು ಕೇಳ್ವಾಣಿ. ಈ ಒಂಟಿಯಾಗಿ ಇಟ್ಕೊಂಡು ಈಗ ಏನು ಮಾಡ್ತೀಯಾ? ಹಾಂ, ಜನ ಎಲ್ಲ ನಗ್ತಾರಲ್ಲ. ನೋಡುವ, ಜನಕ್ಕೋಸ್ಕರ ನಾನು ಬದುಕ್ತಾ ಇಲ್ಲ. ನಾನು ಏನಿದು ಖುಷಿಯಾಗಿರ್ಬೇಕು. ನಾನು ಎಷ್ಟಿಂದ ಹೇಳ್ತಾ ಇದ್ದೀನಿ ಒಂದು ಕಾರ್ ತಗೋ ಕಾರ್ ತಗೋ ಅಂತ. ನೀನು ತಗೊಂಡ ಕಾರು? ಯಾವುದೋ ಒಂದು ಬೈಕಿಗೆ ಕಂಡಿದ್ಯಾ?
ಏರೋಪ್ಲೇನ್ ತಗೊಂಡ್ಬಿಡು ಇವಳನ್ನ ಕರ್ಕೊ ಹೋಗಕ್ಕ. ಹ್ಮ್, ಇವಳನ್ನ ಇವಳ ಅಮ್ಮನ ಕರ್ಕೊ ಹೋಗಕ್ಕ, ಏರೋಪ್ಲೇನ್ ತಗೊಂಡ್ಬಿಡು.
ಬಾಯಿ ಮುಚ್ಕೊಂಡಿರ್ತೀಯನೇ?
ಹಾ, ಮುತ್ತಾನಿದ್ ಮುತ್ತಾನಿದ್ದೀನಿ.
ನೋಡು ರಮೇಶ, ನನಗಿಷ್ಟ ಇಲ್ಲ ಅಂತ ನಿನ್ನನ್ನು ಬಿಟ್ಟು ಬಂದಿದ್ದಾಯ್ತು. ನಿಂಗೂ ಇದಕ್ಕೂ ಸಂಬಂಧ ಇಲ್ಲ, ಸುಮ್ಮನೆ ಹೊರ್ಟೋಗು, ನನಗಿಷ್ಟ ಇಲ್ಲ. ಅವಾಗೆಲ್ಲ ನೀನೇ ನನ್ನ ಪ್ರಾಣ, ನೀನೇ ನನ್ನ ಜೀವ ಅಂತ ಅಂದ್ಬಿಟ್ಟು ಲವ್ ಮಾಡೋವಾಗೆಲ್ಲ ಹೇಳ್ಬಿಟ್ಟು ಇವಾಗ ಹಿಂಗೆ ಮಾತಾಡ್ತಾ ಇದೆಯಲ್ಲ, ಯಾವುದು ಸರಿ ವಾಣಿ? ನೀನೇ ಹೇಳು ವಾಣಿ. ನೋಡು, ನಿಮ್ಮ ಅಕ್ಕನ ಮಗಳು ಕೀರ್ತಿ ಅವಳಲ್ಲ, ಆ ಕೀರ್ತಿನ ಮದುವೆ ಮಾಡ್ಕೊಂಡು ನೀನು ಆರಾಮಾಗಿರ್ಬೋದು. ಅವಳಿಗೂ ಒಂದು ಐವತ್ತು ಅರವತ್ತು ಸಾವಿರ ಸಂಬಳ ಬರ್ತದೆ, ನಿಂಗೊಂದು ಮೂವತ್ತು ಸಾವಿರ ಸಂಬಳ ಬರ್ತದೆ, ಆರಾಮಾಗಿ ಜೀವನ ಮಾಡ್ಬೋದು. ಅವಳನ್ನ ಮದುವೆ ಆಗೋಂಗಿದ್ದಿದ್ರೆ ನಿನ್ನನ್ನು ಯಾಕೆ ನಾನು ಲವ್ ಮಾಡ್ತಾ ಇದ್ದೆ? ಹಾಂ, ಲವ್ ಮಾಡಿ ಮದುವೆ ಆಗಿ ಇವತ್ತು ನೀನು ಇಷ್ಟೊಂದು ಮೋಸ ಮಾಡ್ತಾ ಇದೆಯಲ್ಲ, ಸರಿನಾ? ನೀನಂತೂ ಉದ್ಧಾರ ಆಗಲ್ಲ. ನಾನೇನು ಇಷ್ಟು ಒಂದು ಗೋಳೈಕೊಂತ ಇದೆಯಲ್ಲ, ನೀನಂತೂ ಉದ್ಧಾರ ಆಗಲ್ಲ.
ಅದೇನೋ ನಿಜ, ಇವಳು ಉದ್ಧಾರ ಆಗಲ್ಲ, ಅವಳ ಅಮ್ಮನೂ ಉದ್ಧಾರ ಆಗಲ್ಲ, ಇಬ್ಬರು ನಾಟ ಹೋಗ್ತಾರೆ.
ಬಾವಣಿ ಬಾ, ಒಂದು ಸ್ವಲ್ಪ ದಿವಸ ಅವಕಾಶ ಕೊಡು, ನಾನು ಕಾರು ತಗೊಂತೀನಿ, ಚೆನ್ನಾಗಿರೋ ಮನೆನೂ ಮಾಡ್ತೀನಿ. ನೋಡ, ಸುಮ್ಮನೆ ಇಲ್ಲಿಂದ ಹೋಗು ಅಂತ ಹೇಳ್ತಾ ಇರೋದು. ಸರಿ, ಎಲ್ಲೋ ಹೋಗ್ತಾ ಇದೆಯಾ, ಹೋಗ್ಬಿಟ್ಟು ಬಾ, ನಾನು ನಿಮ್ಮ ಮನೆಗೆ ಹೋಗಿರ್ತೀನಿ. ಹೋಗು, ನಮ್ಮ ಅಮ್ಮನ ತುಬಕ್ಕೆ ನಾವು ಹೋಗಿದ್ದು ಕಳಿಸ್ತಾಳೆ, ಹೋಗು. ಹ್ಞೂ, ನೀನು ಮಾಡಿರೋ ಗಣಂದಾರಿ ಕೆಲಸಕ್ಕೆ.
ಇವಳಿಗೆ ಏನ್ ಮಾಡ್ಬಿಟ್ಟೆ? ಒಂದ್ ಕೈ ಒಂದ್ ಕಾಲು ಮುರಾಬಿಟ್ಟೇನ. ಹ್ಮ್, ಅದಕ್ಕೆ ಹಿಂದಾಟ ಅವಳೆ. ಹ್ಮ್, ಉತ್ತೋಳಾತಂದೆ.
ಸುಮ್ಮನೆ ಇರ್ತೀನಿ.
ಹ್ಞೂ, ಚುಮ್ಮ ಇದ್ದೀನಿ, ಚುಮ್ಮ ಇದ್ದೀನಿ.
ಬಾ, ನಾನು ಮನೆ ಹತ್ರ ಇರ್ತೀನಿ. ಇವನು ಎಲ್ಲಿ ಗಟ್ಟುಕಿದ್ನು ನನಕ? ನೆಮ್ಮದಿಯಾಗಿದ್ದೀನಿ ಅಂತ ನಾನು ಅನ್ಕೊಂಡೆ, ಇವನೇ ಏನು ತಲೆ ತಿಂತಾನೆ.
ಅಮ್ಮಮ್ಮ, ಎಷ್ಟು ದೂರ ಬಂದಿರೋದಿದೆ ತತ್ತುಳು ದಬೋ ಅಂತದೆ.
ಅಯ್ಯೋ, ಮರ್ತೇ ಹೋದ್ನಲ್ಲೇ ನಾನು. ದೇವಸ್ಥಾನದ ಬೀಗ ಇಟ್ಕೊಂಬರೋದು ಮರ್ತೋಗ್ಬಿಟ್ಟೆ ನಾನು.
ಜೇತನ ಬೀಗ ನಿಂದ ಆಗುತ್ತದೆ ತದಾದಿತಳ ಜೇತನ.
ಏ ಇಲ್ಲ, ಬೀಗ ಇಸ್ಕೊಂಬರ್ತೀನಿ, ಇಲ್ಲೇ ಇರು, ಎಲ್ಲೂ ಹೋಗ್ಬೇಡ.
ನಾನು ಬರ್ತೀನಿ, ಕರ್ಕೊ ಹೋಗು ನನ್ನ ಮನೆಕ.
ಇಲ್ಲ ಇಲ್ಲ, ಇಲ್ಲೇ ಇರು, ಬರ್ತೀನಿ.
ಅಯ್ಯೋ, ಇವಳು ಮಾತಾ ಮುತ್ತಾಗವು.
ಇಲ್ಲ ಇರೋ, ಎಲ್ಲೂ ಹೋಗ್ಬೇಡ.
ಹ್ಮ್.
ಮುಂದುವರಿಯುವುದು.